Hello friends, good afternoon ಎಲ್ಲರಿಗೂ. Welcome back to my channel JVSC vlogs. ಇವತ್ತಿನ ವಿಡಿಯೋದಲ್ಲಿ ನಾನು ಟೋನಿ ಸಿನಿಮಾದ ಹಾಡನ್ನು ಹಾಡ್ತಾ ಇದ್ದೀನಿ. 1982ರಲ್ಲಿ ತೆರೆ ಮೇಲೆ ಬಂದಿರೋ ಈ ಸಿನಿಮಾ ಬ್ಲ್ಯಾಕ್ ಆ್ಯಂಡ್ ವೈಟ್ ಏನೋ ಅನ್ನೋ ಥರ ಕಾಣಿಸ್ತತಿ. ಯಾಕೋ ಅಷ್ಟು ಕಲರ್ ಕಾಣೋದಿಲ್ಲ ಈ ಸಿನಿಮಾ. ಸಾಂಗಲ್ಲಿ ಈ ಥರ ಬಂದಿತ್ತೋ ಏನೋ ಗೊತ್ತಿಲ್ಲ. ಸಿನಿಮಾ ಅಂತೂ ನಾನು ನೋಡಿಲ್ಲ. ಈ ಹಾಡನ್ನು ಯಾವಾಗಲೂ ನಾನು ಕೇಳಿಸ್ಕೊತಾ ಇದ್ದೆ. ಓಲ್ಡ್ is gold ಅನ್ನೋ ಒಂದು ಹಾಕ್ಕೊಂಡಾಗ ಹಳೆ ಹಾಡುಗಳನ್ನು ಕೇಳಬೇಕು ಅನ್ನಿಸ್ದಾಗ ಈ ಹಾಡು ಕೂಡ ಬರ್ತಿತ್ತು, ಕೇಳ್ತಿದ್ವಿ. ತುಂಬ ಚೆನ್ನಾಗಿದೆ ಈ ಹಾಡು. ಈ ಹಾಡನ್ನು ಈಗ ನಾನು ನನ್ನ ಧ್ವನಿಯಲ್ಲಿ ಹಾಡ್ತೀನಿ. ಹೇಗೆ ಬರುತ್ತೆ ಅಂತ ನೀವೆಲ್ಲ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ಗೆ ಸಪೋರ್ಟ್ ಮಾಡಿ. ಓಕೆ, ಬನ್ನಿ ಈಗ ಇವತ್ತಿನ ಈ ಸಾಂಗನ್ನು ಹಾಡೋದಕ್ಕೆ ಸ್ಟಾರ್ಟ್ ಮಾಡೋಣ. ಆನಂದವೇ ಮೈ ತುಂಬಿದೆ, ಆಕಾಶಕ್ಕೆ ಕೈ ಚಾಚಿದೆ, ಸನಿಹದಲ್ಲಿ ನೀನಿರಲು ಏನಂದು ಕಾಣದೆ. ಆನಂದವೇ ಮೈ ತುಂಬಿದೆ, ಆಕಾಶಕ್ಕೆ ಕೈ ಚಾಚಿದೆ, ಸನಿಹದಲ್ಲಿ ನೀನಿರಲು ಏನಂದು ಕಾಣದೆ. ಆನಂದವೇ ಮೈ ತುಂಬಿದೆ. ಕಣ್ಣೋಟ ಬಲಬೀಸಿ ಮನವ ಸೆಳೆದಿದೆ, ಮೋಹ ಮೂಡಿಸಿ ಎಲ್ಲೇ ದಾಟಿದೆ. ಚೆಲ್ಲಾಟ ಜಿಗಿದಾಡಿ ಚೆಲುವ ಚೆಲ್ಲಿದೆ, ಆಸೆ ಅರಳಿಸಿ ಪ್ರೀತಿ ಬೆಳೆಸಿದೆ, ಹೃದಯ ಗೀತೆ ಹಾಡಿದೆ. ಆನಂದವೇ ಮೈ ತುಂಬಿದೆ, ಆಕಾಶಕ್ಕೆ ಕೈ ಚಾಚಿದೆ, ಸನಿಹದಲ್ಲಿ ನೀನಿರಲು ಏನಂದು ಕಾಣದೆ. ನಿನ್ನಪ್ಪಿ ನಲಿವಾಗ ನನ್ನೇ ಮರೆತೇನೆ, ಸ್ನೇಹ ಎಂದಿಗೂ ಒಂದೇ ಆಗಿದೆ. ನಿನ್ನನ್ನು ನೆನೆದಾಗ ಜೀವ ಮಿಡಿದಿದೆ, ಹಿಂದೆ ಸರಿಯದೆ ಎಂದೂ ಮರೆಯದೆ ಹೃದಯ ಗೀತೆ ಹಾಡಿದೆ. ಆನಂದವೇ ಮೈ ತುಂಬಿದೆ, ಆಕಾಶಕ್ಕೆ ಕೈ ಚಾಚಿದೆ, ಸನಿಹದಲ್ಲಿ ನೀನಿರಲು ಏನಂದು ಕಾಣದೆ. ಆನಂದವೇ ಮೈ ತುಂಬಿದೆ, ಆಕಾಶಕ್ಕೆ ಕೈ ಚಾಚಿದೆ. ಆಹಾ ಲಾ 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 ಲಾ, ಆಹಾ ಲಾ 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 ಲಾ,